BBK elimination, Bigg Boss ನಿಂದ ಈ ವೀಕ್ ಹೊರಬರೋದು ಸಿಕ್ಕಾಪಟ್ಟೆ ಫೈಟ್ ಕೊಟ್ಟ ಈ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಬಿಗ್ ಬಾಸ್ ಮನೆಯಲ್ಲಿ ಸದ್ಯ 7 ಜನರು ಉಳಿದುಕೊಂಡಿದ್ದಾರೆ. ಸಂಗೀತ, ತುಕಾಲಿ ಸಂತು, ವರ್ತೂರು ಸಂತೋಷ್, ವಿನಯ್, ಕಾರ್ತಿಕ್, ಡ್ರೋನ್ ಪ್ರತಾಪ್ ಮತ್ತು ನಮ್ರತಾ ಮನೆಯಲ್ಲಿದ್ದಾರೆ. ಸಂಗೀತ ಶೃಂಗೇರಿ ನೇರವಾಗಿ ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಅವರ ಜೊತೆ ತುಕಾಲಿ ಸಂತು ಅವರು ನಾಮಿನೇಷನ್ನಿಂದ ತಪ್ಪಿಸಿಕೊಂಡಿದ್ದಾರೆ. ಕಾರ್ತಿಕ್, ಡ್ರೋನ್ ಪ್ರತಾಪ್, ವರ್ತೂರು ಸಂತೋಷ್, ವಿನಯ್, ನಮ್ರತಾ ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಫಿನಾಲೆ ವೀಕ್ಗೆ 5 ಜನರು ಮಾತ್ರ ಹೋಗುವ ಕಾರಣ ಇವರಲ್ಲಿ ಇಬ್ಬರು ಎಲಿಮಿನೇಟ್ ಆಗಬೇಕಿದೆ. ನಾಮಿನೇಟ್ ಆಗಿರುವ ಸ್ಪರ್ಧಿಗಳ ಪೈಕಿ ವಿನಯ್, ಕಾರ್ತಿಕ್ ಹಾಗೂ ಡ್ರೋನ್ ಪ್ರತಾಪ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳು ಎಂದೇ ಬಿಗ್ ಬಾಸ್ ವೀಕ್ಷಕರು ಹೇಳುತ್ತಿದ್ದು, ಇವರು ಫಿನಾಲೆ ತಲುಪೋದು ಫಿಕ್ಸ್ ಎನ್ನುತ್ತಿದ್ದಾರೆ. ಇನ್ನುಳಿದಿರುವುದು ವರ್ತೂರು ಸಂತೋಷ್ ಮತ್ತು ನಮ್ರತಾ ಗೌಡ. ಈ ಇಬ್ಬರು ಫಿನಾಲೆ ವೀಕ್ ತಲುಪುತ್ತಾರಾ ಇಲ್ಲವಾ ಎಂಬುದೇ ಕುತೂಹಲ ಮೂಡಿಸಿದೆ. ವರದಿಯ ಪ್ರಕಾರ ಇವರಿಬ್ಬರು ಈ ವಾರ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಎನ್ನಲಾಗಿದೆ. ಬಿಗ್ ಬಾಸ್ನಲ್ಲಿ ಒಟ್ಟಾರೆ 2 ಎಲಿಮಿನೇಷನ್ ನಡೆಯೋದಂತೂ ಪಕ್ಕಾ ಆಗಿದೆ. ಒಬ್ಬರು ಇಂದು ಹೊರಬಂದು ಮತ್ತೊಬ್ಬರು ನಾಳೆ ಎಲಿಮಿನೇಟ್ ಆಗಬಹುದು ಅಥವಾ ನಾಳೆಯೇ ಇಬ್ಬರೂ ಎಲಿಮಿನೇಟ್ ಆದ ಸ್ಪರ್ಧಿಗಳನ್ನು ಆಚೆ ಕರೆಸಬಹುದು ಎಂದು ಹೇಳಲಾಗ್ತಿದೆ.